ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ತಂದೆ ತಾಯಿಗಳು ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿ ತುಂಬ ಚಿಂತೆ ಮಾಡ್ತಿರ್ತಾರೆ. ನಮ್ಮ ಮಕ್ಕಳು ಸರಿಯಾಗಿ ಓದಲ್ಲ, ಇಲ್ಲ ಹಠ ಮಾಡ್ತಾರೆ, ಇಲ್ಲ ಓದೋದ್ರ ಬಗ್ಗೆ ಅವ್ರಿಗೆ ಆಸಕ್ತಿ ಇಲ್ಲ, ಬೇರೆ ಎಲ್ಲ ಚಟುವಟಿಕೆಗಳಲ್ಲೂ ಆಸಕ್ತಿ ಇದೆ, ಬೇಕಾದರೆ ಮೊಬೈಲ್ ನೋಡ್ತಾರೆ, ವಿಡಿಯೋ ಗೇಮ್ ಆಡ್ತಾರೆ, ಅಥವಾ TV ನೋಡ್ತಾರೆ, ಅಥವಾ ಬೇರೆ ಯಾವುದೇ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಆದರೆ ಓದೋದು ಮಾತ್ರ ಅವ್ರಿಗೆ ಇಷ್ಟ ಆಗಲ್ಲ. ಅಥವಾ ಓದೋದಕ್ಕೆ ಹೇಳಿದ್ರೆ ಓದ್ದಾಗೆ ನಟಿಸ್ತಾರೆ ಅಷ್ಟೇ. ಅಥವಾ ಮಕ್ಕಳು ಯಾವುದೇ ರೀತಿ ಸ್ಕೂಲಲ್ಲೂ ಸಹಿತ ಒಳ್ಳೆ ಮಾರ್ಕ್ಸ್ ತಗೊಳ್ಳಲ್ಲ, ಅಥವಾ ಫೇಲ್ ಆಗ್ತಾ ಇರ್ತಾರೆ. ನಾವು ಏನು ಮಾಡೋದು ಈ ಮಕ್ಕಳಿಗೆ? ಯಾವ ಥರ ನಾವು ಏನು ಬೈದರೂ ಕಷ್ಟ ಅಥವಾ ಸುಮ್ಮನೆ ಇದ್ದರೂ ಕಷ್ಟ, ಏನು ಮಾಡಬೇಕಾಗಾದರೆ ಮಕ್ಕಳಿಗೆ? ಮಕ್ಕಳನ್ನು ತಿದ್ದೋದು ಹೇಗೆ? ಅಥವಾ ಕೆಲವರು ಯೋಚನೆ ಮಾಡ್ತಾರೆ, ಸರಿ ನಾವೇನೋ ಅವರು SLC ಆದಮೇಲೆ ಬೇರೆ ಯಾವುದಾದ್ರೂ ಕೋರ್ಸಿಗೆ ಹಾಕೋಣ, ಆದರೆ SLCವರೆಗಾದರೂ ಮಕ್ಕಳು ಓದಬೇಕಲ್ಲ, ಅಂದರೆ ಈಗಲೇ ಯಾವುದೇ ಕೋರ್ಸಿಗೆ ಹಾಕೋಕ್ಕಾಗಲ್ಲ, ಅಲ್ಲಿವರೆಗಾದರೂ ಅವರು ತಮ್ಮ ಒಂದು ಯಾತ್ರೆಯನ್ನು ಮಾಡಬೇಕಲ್ಲ. ಹಾಗಾದರೆ ಈ ರೀತಿ ಮಕ್ಕಳು ಓದದೇ ಇರೋದಕ್ಕೆ ಅಥವಾ ಅವರು ಯಾವುದೇ ರೀತಿಯಾದಂತಹ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ತೋರದೇ ಇರೋದಕ್ಕೆ ಕಾರಣ ಏನು? ಹಾಗಾದರೆ ಮಕ್ಕಳು ಮುಂದೆ ಅವರು ತಮ್ಮ ಜೀವನದಲ್ಲಿ ಅಟ್ಲೀಸ್ಟು ಸ್ವಲ್ಪ ಮಟ್ಟಿಗೆ, ಹೌದು ಐದು ಬೆರಳು ಒಂದೇ ರೀತಿ ಇರಲ್ಲ, ಆದರೆ ಅಟ್ಲೀಸ್ಟು ಸ್ವಲ್ಪ ಮಟ್ಟಿಗಾದರೂ ಮೊದಲಿಗಿರೋ ಪರಿಸ್ಥಿತಿಗಿಂತ ಉತ್ತಮ ಆಗಬೇಕು. ಏನೋ ನಮಗೊಂಚೂರು ಸಮಾಧಾನ, ಹಾಂ ಮೊದಲಿಗಿಂತ ಮಕ್ಕಳು ಉತ್ತಮ ಆದ್ರಲ್ಲ ಅನ್ನೋದು, ಆ ರೀತಿ ಮಟ್ಟಿಗಾದರೂ ಮಕ್ಕಳು ತಮ್ಮ ಒಂದು ಪರ್ಫಾರ್ಮೆನ್ಸನ್ನು ತೋರಿಸ್ಬೇಕು. ಅದಕ್ಕೋಸ್ಕರ ಏನು ಮಾಡಬೇಕಾಗಾದರೆ ಅಂತೆಲ್ಲ ವಿಚಾರಗಳು ಓಡ್ತಾ ಇರುತ್ತೆ. ಹಾಗಾದರೆ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡದೇ ಇರೋದಕ್ಕೆ ಅಥವಾ ಮಕ್ಕಳು ಮಾಡಲ್ಲ ಅಂತ, ಅಥವಾ ಮುಂದೆನೂ ಸಹಿತ ಉತ್ತಮವಾದಂತಹ ಅಂಕಗಳನ್ನು ತೆಗೆಯಲ್ಲ, ಅಥವಾ ಹೋಗಲಿ ಒಂದು PUC ಆದಮೇಲೆ ಬೆಟ್ರ್ ಆಗ್ತಾರೆ ಅಥವಾ SLC ಆದಮೇಲೆ ಬೆಟ್ರ್ ಆಗ್ತಾರೆ, ಆ ಥರ ಸಿಚುವೇಶನ್ನು ಒಂದು ವೇಳೆ ಇಲ್ಲ ಕುಂಡಲಿಯಲ್ಲಿ ಅಂತಂದರೆ ಅದನ್ನು ನಾವು ಹೇಗೆ ನೋಡೋದು ಮತ್ತು ಇಂಥ ಮಕ್ಕಳಿಗೆ ನಾವೇನು ಮಾಡಬೇಕು? ಇದನ್ನು ನಾವು ಒಂದು ಕುಂಡಲಿಯ ಎಕ್ಸಾಂಪಲ್ ಮೂಲಕ ನೋಡೋಣ. ಇಲ್ಲಿ ಒಂದು 10 ವರ್ಷದ ಮಗುವಿನ ಕುಂಡಲಿ ಇದೆ.
ಹುಟ್ಟಿದ್ದು 4/5/2013, 4/5/2013, ಬೆಳಗ್ಗೆ 8 to AM, 8:02ಕ್ಕೆ ಬೆಳಗ್ಗೆ ಸಮಯ ಹುಟ್ಟಿದ್ದು, ಕರ್ನೂಲ್ ಹುಟ್ಟಿದ ಸ್ಥಳ. ಇದನ್ನು ನೋಡಿದಾಗ ಇಲ್ಲಿ ನಮಗೆ ಲಗ್ನದಲ್ಲಿ ಗುರು ಇದ್ದಾನೆ. ಆ ಲಗ್ನದಲ್ಲಿ ಗುರು ಇದ್ದಾನೆ, ಮಗುವಿಗೆ ಭಾಳ ಒಳ್ಳೆಯದು ಅಂತಂದರೆ ಗುರು ಎಷ್ಟನೇ ಮನೆಯ ಅಧಿಪತಿ? 8ನೇ ಮನೆಯ ಅಧಿಪತಿ. 8ನೇ ಮನೆಯ ಅಧಿಪತಿ ಲಗ್ನದಲ್ಲಿದ್ದರೆ ಅಂದರೆ ಮಗುವಿಗೆ ಎಲ್ಲ ವಿಳಂಬ ಆಗುತ್ತೆ. 8ನೇ ಮನೆ ಡಿಲೇ ಸೂಚಿಸುತ್ತೆ. ಮತ್ತು 8ನೇ ಮನೆ ಅಂತಂದರೆ ಸಡನ್ನಾಗಿ ಚೇಂಜು, ಮಗುವಿನ ಸಡನ್ನಾಗಿ ಚೇಂಜ್ ಆಗ್ತಾ ಇರುತ್ತೆ. ಮಗುವಿನ ಮೂಡಾಗಲಿ ಅಥವಾ ಮಗುವಿನ ಭಾವನೆಗಳಾಗಲಿ, ವಿಚಾರಗಳಾಗಲಿ. ಅಲ್ಲಿ ಜೊತೆಗೆ 8ನೇ ಮನೆ ಟೆನ್ಷನ್ನು, ಭಯ, ಉದ್ವೇಗ, ಎಂಗ್ಸೈಟಿ, ಆ ಒಂದು ನೇಚರನ್ನು ಮಗು ಹೊತ್ಕೊಂಡಿರತ್ತೆ. ಅಲ್ಲದೆಯೇ ಏನಾದರೂ ಸ್ವೀಟ್ ಜಾಸ್ತಿ ತಿನ್ನೋದು ಅಥವಾ ಹೊರಗಿನ ತಿಂಡಿಗಳನ್ನ ಜಾಸ್ತಿ ಇಷ್ಟಪಟ್ಟು ತಿನ್ನೋದು ಮನೆಯ ತಿಂಡಿಗಳಿಗಿಂತ ಮಗು ದಪ್ಪ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಅಲ್ಲದೆ ಆಗಾಗ ಆಗಾಗ ಅನಾರೋಗ್ಯಕ್ಕೆ ತುತ್ತಾಗುವಂಥ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ 8ನೇ ಮನೆ ಅಧಿಪತಿ ಗುರು ಆಗಿರೋದ್ರಿಂದ ಸ್ವಲ್ಪ ಮಗುವಿಗೆ ಮಾರ್ಗದರ್ಶನದ ವಿಷಯದಲ್ಲಿ ಕೊರತೆ ಕಾಣಿಸುತ್ತೆ. ಅಥವಾ ಮಗುವಿಗೆ ನೀನು ಹೀಗೆ ಓದಬೇಕಪ್ಪ, ಜೀವನದಲ್ಲಿ ಹೀಗೆ ಮುಂದೆ ಹೋಗಬೇಕಪ್ಪ, ಅಥವಾ ಅಂಥ ಒಂದು ಮಾರ್ಗದರ್ಶನ ಮಗು ಪಾಲಿಸ್ತಕ್ಕಂಥದ್ದು ಸಹಿತ ಇಲ್ಲಿ ತುಂಬ ಕಡಿಮೆ ಆಗಿರುತ್ತೆ. ಜೊತೆಯಲ್ಲಿ ಹಾಗಾದರೆ ವಿದ್ಯಾಭ್ಯಾಸದ ಮನೆ 4ನೇ ಮನೆ, ಹೈಯರ್ ಎಜುಕೇಷನ್ 9ನೇ ಮನೆ. ಹಾಗೆಯೇ ಮಗು ವಿನ ಒಂದು ಮನಸ್ಸು ಹೇಗಿರುತ್ತೆ ಅಥವಾ ಬುದ್ಧಿ ಹೇಗಿರುತ್ತೆ. ಯಾಕೆ ಅಂತಂದರೆ ಮನಸ್ಸು ಬುದ್ಧಿ ವಿದ್ಯಾಭ್ಯಾಸಕ್ಕೂ ತುಂಬ ಅವಶ್ಯ. ಜೀವನದ ಎಲ್ಲ ಹಂತಗಳಲ್ಲೂ ಮನಸ್ಸು ಬುದ್ಧಿ ಸ್ವಲ್ಪ ಸ್ಟ್ರಾಂಗ್ ಆಗಿರೋದು ಅವಶ್ಯ. ಹಾಗಾದರೆ 4ನೇ ಮನೆ ಮತ್ತು ಮನಸ್ಸು ಬುದ್ಧಿ ಇಲ್ಲಿ ಹೇಗಿದೆ ಅಂತ ನೋಡೋದಾದರೆ, ಇಲ್ಲಿ 4ನೇ ಮನೆ ಅಧಿಪತಿ ಸೂರ್ಯ 12ರಲ್ಲಿದ್ದಾನೆ, ಅಂದರೆ ವ್ಯಯಭಾವದಲ್ಲಿ. ಸರಿ, ಬುದ್ಧಿಗೆ ಕಾರಕನಾದಂತಹ ಬುಧ ಸಹಿತ 12ನೇ ಮನೆಯಲ್ಲಿದ್ದಾನೆ. ಸರಿ, ಮನಸ್ಸು ಹೇಗಿದೆ? ಇಲ್ಲಿ ಚಂದ್ರ, ಹಿಂದೆ ಮುಂದೆ ಯಾವುದೇ ಗ್ರಹಗಳಿಲ್ಲ, ಚಂದ್ರನ ಮೇಲೆ ರಾಹು ದೃಷ್ಟಿ ಇದೆ. ಸರಿ, ಮುಂದೆ ಒಂದು ವೇಳೆ ಹೈಯರ್ ಎಜುಕೇಷನ್ ಆದರೂ ಮಗು ಏನಾದರೂ ಒಂದು ಸಾಧನೆ ಮಾಡುತ್ತಾ ಅಥವಾ ಅದಕ್ಕಿಷ್ಟವಾದದನ್ನು ಆಯ್ಕೆ ಮಾಡಿಕೊಂಡ್ರೆ ಮುಂದಕ್ಕೆ ಹೋಗುತ್ತಾ ಅಂದರೆ, ಅಲ್ಲಿ 9ನೇ ಮನೆಯ ಅಧಿಪತಿ ಶನಿ, ಶನಿ ರಾಹು ಜೊತೆಗೆ 6ನೇ ಮನೆಯಲ್ಲಿದ್ದಾನೆ. 6ನೇ ಮನೆ ಶನಿ ರಾಹುಗೆ ಉತ್ತಮ ಆದರೂ ಸಹ ಇವರಿಬ್ಬರ ಒಂದು ಕಂಜಂಕ್ಷನ್ ಅಥವಾ ಯುತಿ ಏನು ಮಾಡುತ್ತೆ, ಒಂದು ವೇಳೆ ಸಾಲ ಅಥವಾ ಏನಾದರೂ ಸಹಿತ ಶತ್ರುಗಳನ್ನು ಹುಟ್ಟು ಹಾಕ್ಕೊಳ್ಳುತ್ತೆ. ಈ ಶನಿ ರಾಹು ಒಟ್ಟಿಗಿದ್ದಾಗ ಸಕಾರಾತ್ಮಕವಾಗಿ ಹೋದರೆ ಅವರೊಂದು ಫ್ಯಾಕ್ಟ್ರಿಯನ್ನು ಕಟ್ತಾರೆ ಅಥವಾ ಒಂದು ಕಂಪನಿಯನ್ನು ಕಟ್ತಾರೆ, ತುಂಬ ಆ ಥರದ ದೊಡ್ಡ ದೊಡ್ಡ ಒಂದು ಬಿಸ್ನೆಸ್ ಮ್ಯಾನ್ ಆಗುವಂತಹ ಸಾಧ್ಯತೆಯನ್ನು ಶನಿ ರಾಹು ಕಾಂಬಿನೇಷನ್ ಕೊಡುತ್ತೆ. ಆದರೆ ನಕಾರಾತ್ಮಕವಾಗಿ ಹೋದರೆ ಇದು ಅಡ್ಡದಾರಿಗೆ ಹೋಗಿ ಸಂಪಾದನೆಯನ್ನು ಮಾಡೋದನ್ನು ವ್ಯಕ್ತಿಗೆ ಕಲಿಸ್ಕೊಡತ್ತೆ. ಅದಕ್ಕೆ ಇಲ್ಲಿ ಶನಿ ಒಂದು ರಾಹುವಿನ ಕಾಂಬಿನೇಷನ್ ಆರನೇ ಮನೆಯಲ್ಲಿ ಯುತಿ ಆಗಿದೆ. ಆದರೆ ಇಲ್ಲಿ ಏನಾಗಿದೆ, ಇದರಲ್ಲಿ ಯಾವುದೇ ಒಂದು ಶುಭ ಗ್ರಹಗಳ ದೃಷ್ಟಿ ಇಲ್ಲ. ಜೊತೆಗೆ ಇನ್ನೊಂದು ನಾವು ನೋಡಬೇಕಾದ್ರೆ, ಒಂದು ವೇಳೆ ಶುಕ್ರ ಬುಧ ಶುಭ ಗ್ರಹಗಳು ದೃಷ್ಟಿ ಇದೆ ಅಂತ ಹೇಳಿದ್ರು ಸಹಿತ ಶುಕ್ರ ಅಲ್ಲಿ 12ನೇ ಮನೆಯಲ್ಲಿ ಅಸ್ತಂಗತನಾಗಿದ್ದಾನೆ, ಬುಧ ಸಹಿತ ಅಸ್ತಂಗತನಾಗಿದ್ದಾನೆ. ಇಲ್ಲಿ ವ್ಯಕ್ತಿ ಒಂದು ಒಳ್ಳೆ ಸಾಧನೆ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಥವಾ ಈ ಕಾಂಬಿನೇಷನ್ ಸಕಾರಾತ್ಮಕವಾಗಿ ಸಾಗಬೇಕಂದ್ರೆ ಅಲ್ಲಿ ಮನಸ್ಸು ಬುದ್ಧಿ ಸುಂದರವಾಗಿರ್ಬೇಕಂದರೆ ಚೆನ್ನಾಗಿರಬೇಕು. ಇಲ್ಲಿ ಮನಸ್ಸು ಬುದ್ಧಿ ಸಹಿತ ವೀಕ್ ಆಗಿದೆ. ಬುಧ ವ್ಯಯಭಾವದಲ್ಲಿ ಅಸ್ತಂಗತನಾಗಿದ್ದಾನೆ. ರಾಹುವಿನ ದೃಷ್ಟಿ ಬುಧನ ಮೇಲೂ ಇದೆ, ಈ ಕಡೆ ಚಂದ್ರನ ಮೇಲೂ ಇದೆ. ಇದು ಚಂಚಲ, ಮನಸ್ಸನ್ನು ಚಂಚಲ ಮಾಡುತ್ತೆ. ಜೊತೆಗೆ ಮೂಡು ಒಂದು ಸರಿ ಒಂಥರ ಮೂಡಿರುತ್ತೆ, ಇನ್ನೊಂದು ಸರಿ ಇನ್ನೊಂದು ಥರ ಮೂಡಿರುತ್ತೆ. ವ್ಯಕ್ತಿಯನ್ನು ಮನಸ್ಸನ್ನು ಭಾಳ ಭಾಳ ಇದು ಬದಲು ಮಾಡ್ತಾ ಇರುತ್ತೆ, ಅಥವಾ ಬುದ್ಧಿ ಸಹಿತ ಭಾಳಷ್ಟು ಬದಲಾವಣೆಗೆ ಒಳಗಾಗ್ತಾ ಇರುತ್ತೆ, ಬುದ್ಧಿ ಚೇಂಜ್ ಆಗ್ತಾ ಇರುತ್ತೆ. ಮತ್ತು ಬುದ್ಧಿ ಎಲ್ಲಿ ರಾಹುವಿನ ಪ್ರಭಾವ ಇರೋದ್ರಿಂದ ಬೇರೆ ವಿಷಯಗಳಲ್ಲಿ ಆಸಕ್ತಿಯನ್ನು ಮೂಡಿಸುತ್ತೆ. ಅಂದರೆ ಓದೋದ್ರ ಕಡೆ ಅಥವಾ ವ್ಯಕ್ತಿಯ ಒಂದು ರಚನಾತ್ಮಕ ವಿಷಯದ ಕಡೆಗಿಂತ ಬೇರೆ ವಿಷಯಗಳಲ್ಲಿ ವ್ಯಕ್ತಿಗೆ ಆಸಕ್ತಿಯನ್ನು ಹುಟ್ಟಿಸುತ್ತೆ. ಅದಕ್ಕೆ ಈ ಮನಸ್ಸು ಬುದ್ಧಿ ಇಲ್ಲಿ ಅಷ್ಟೊಂದು ಉತ್ತಮ ಆಗಿಲ್ಲದೆ ಇರೋದ್ರಿಂದ ಇದು ವ್ಯಕ್ತಿಗೆ ಮುಂದೆ ಸಾಧನೆಗೆ ಅನುಕೂಲಕರವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಜೊತೆಗೆ ಇಲ್ಲಿ ಶುಕ್ರ ವೀಕ್ ಆಗಿದ್ದಾನೆ, ಬುಧ ವೀಕ್ ಆಗಿದ್ದಾನೆ, ಇಲ್ಲಿ ಹೆಚ್ಚಿನ ಗ್ರಹಗಳು ವ್ಯಯಭಾವದಲ್ಲಿದೆ. ಕೆಲವೊಂದು ಯೋಗಗಳನ್ನು ತೋರಿಸಿದ್ರೂ ಸಹಿತ ಕೆಲವೊಂದು ಕರ್ಮದೋಷಗಳಿಗೂ ಇದು ಕಾರಣ ಆಗಿದೆ. ಕೆಲವೊಂದು ಸ್ಟ್ರಾಂಗ್ ಕರ್ಮದೋಷಗಳು, ಈ ಥರ ಕರ್ಮದೋಷಗಳಿದ್ದಾಗ ವ್ಯಕ್ತಿ ಮುಂದಕ್ಕೆ ಸಾಗೋದಕ್ಕೆ ಅದೇ ಅಡಚಣೆ ಆಗುತ್ತೆ. ಜೊತೆಗೆ ನಾವು ಇಲ್ಲಿ ದಶಾಭುಕ್ತಿಯನ್ನು ನೋಡಿದಾಗ ಇಲ್ಲಿ ರಾಹು ದಶ ನಡೀತಾ ಇದೆ, 2026ರವರೆಗಿದೆ. ಇಲ್ಲಿ 5 ಮತ್ತು 9ನೇ ಮನೆಗಳು ಹೆಚ್ಚು ಪ್ರಧಾನವಾಗಿರೋದ್ರಿಂದ ಇದು ವ್ಯಕ್ತಿಗೆ ಆಲಸ್ಯತನವನ್ನು ಹುಟ್ಟುಹಾಕತ್ತೆ. ತಾನು ಓದಬೇಕು ಅನ್ನೋದಕ್ಕಿಂತ ಬೇರೆ ವಿಚಾರಗಳಲ್ಲಿ ಆ ವ್ಯಕ್ತಿಯ ಗಮನ ಹೋಗುತ್ತೆ. 5ನೇ ಮನೆ ವ್ಯಕ್ತಿಗೆ ಹಠವನ್ನು ಕೊಡುತ್ತೆ.
ಅದಕ್ಕೆ 5 ಮತ್ತು 9ನೇ ಮನೆಗಳು ಧರ್ಮದ ಮನೆಗಳಾಗಿರೋದ್ರಿಂದ ಅವು ವ್ಯಕ್ತಿಗೆ ಈ ಪ್ರಾಪಂಚಿಕ ಸಾಧನೆಯಲ್ಲಿ ಹೆಚ್ಚು ಅವಕಾಶಗಳನ್ನು ಕೊಡಲ್ಲ. ಅದಕ್ಕೆ ಓದೋ ವಿಷಯ ಬಂದರೆ ಅಥವಾ ಅದು ಜಾಬ್ ವಿಷಯ ಬಂದಾಗಲೂ ಈ ಮನೆಗಳು ಅಷ್ಟು ಸಪೋರ್ಟಿವ್ ಇರಲ್ಲ. ಹಾಗೆ ಇಲ್ಲಿ ನಾವು ಹಾಗಾದರೆ ಇಂತಹ ಒಂದು ಸ್ಥಿತಿ ಇರುವಾಗ ಕುಂಡ್ಲಿಯಲ್ಲಿ ಮಕ್ಕಳಿಗೆ ಒಂದು ವೇಳೆ ಮಂತ್ರ ಪಠನೆ ಮಾಡಿ ಅಂತಂದರೆ ಮಕ್ಕಳು ಆಸಕ್ತಿ ತೋರಿಸಲ್ಲ, ಅಥವಾ ಮಕ್ಕಳಿಗೆ ನೀವು ಯಾವುದಾದ್ರೂ ಪೂಜಾ ವಿಧಾನಗಳನ್ನು ಮಾಡಿ ಅಂತಂದರೆ ಅದು ಆಸಕ್ತಿ ಇರಲ್ಲ. ಹಾಗಾದರೆ ಇಂತಹ ಒಂದು ಸಿಚುವೇಷನಲ್ಲಿ ನಾವು ಮಕ್ಕಳಿಂದ ಏನು ಮಾಡಿಸ್ಬೋದು, ಹಾಗಾದರೆ ಏನು ಪರಿಹಾರ ಮಾಡ್ಕೋಬೇಕು ಈ ಥರದ ಸಿಚುವೇಶನ್ ಇದ್ದಾಗ? ಸರಿ, ಅಂದರೆ ಮಗು ಬೇರೆಯ ಒಂದು ಪರಿಹಾರಗಳಿಂದ ಸ್ವಲ್ಪ ಮುಂದಕ್ಕೆ ಹೋಯಿತು ಅಂತಂದರೆ ಆಮೇಲೆ ಮಗುವಿಗೆ ಕರ್ಮದೋಷಕ್ಕೆ ಅಥವಾ ಮಗು ತನ್ನ ದೋಷಗಳನ್ನ ಕಳ್ಕೊಳ್ಳೋದಕ್ಕೆ ಕೆಲವೊಂದಿಷ್ಟು ಮಗುವಿಗೆ ಹೇಳಿ ಮಾಡಿಸ್ಬೋದು. ಆದರೆ ಈ ಪ್ರಾರಂಭಿಕ ಹಂತದಲ್ಲಿ ಮಗುವನ್ನು ಒಂದು ಸ್ವಲ್ಪ ಮಟ್ಟಿಗಾದರೂ ತಿದ್ದೋದು ಹೇಗೆ? ಸ್ವಲ್ಪ ಮಟ್ಟಿಗಾದರೂ ಮಗು ಬದಲಾಯಿತು ಅಂತಂದರೆ ಅದಾದರೂ ಮನಸ್ಸಿಗೆ ಸಮಾಧಾನ ಇರುತ್ತೆ. ಹಾಗಾದರೆ ಹೇಗೆ ಇಂತಹ ಪರಿಸ್ಥಿತಿಯಲ್ಲಿ? ಸರಿ, ಬೇರೆದಿದ್ದರೆ ಸ್ವಲ್ಪ ಅಲ್ಪ ಸ್ವಲ್ಪ ಏನೋ ಮಾಡ್ಬೋದು, ಆದರೆ ತೀರಾ ಓದೋದು ಇಲ್ಲ, ಮಾರ್ಕ್ಸು ತೆಗಿಯಲ್ಲ, ಮುಂದೆ ಮಗುವಿನ ಮುಂದಿನ ಎಜುಕೇಷನು ಚೆನ್ನಾಗಿರಲ್ಲ ಅಂತಂದಾಗ ಮಗುವಿಗೆ ಹೀಲಿಂಗು, ಮೆಡಿಟೇಷನ್ನು, ಯೋಗ, ನ್ಯೂಟ್ರಿಷನ್ನು ಅಥವಾ ಫುಡ್ಡು ವಿಷಯದಲ್ಲಿ ಮಗುವಿಗೆ ಮುಂದೆ ಕೋರ್ಸ್ಗೆ ಹಚ್ಬೋದು. ಆದರೆ SLCವರೆಗಾದರೂ ಮಗು ಹೋಗಬೇಕಲ್ಲ, ಅಥವಾ ಮಗುವಿಗೆ ಒಂದು ಚೂರು ಮನಸ್ಸು ಬುದ್ಧಿ ಸಶಕ್ತ ಆಗಿ ಮುಂದೆ ಹೋಗಬೇಕಲ್ಲ, ಹಾಗಾದರೆ ಏನು ಮಾಡೋದು? ಇದಕ್ಕೆ ಈ ಒಂದು ಪ್ರಾರಂಭಿಕ ರೆಮಿಡಿಯಾಗಿ ನಾವು ಈ ಥರ ಬ್ರೇಸ್ಲೆಟ್ ಅಂದರೆ ಫ್ಲೋರೈಟ್, ಇದು ಫ್ಲೋರೈಟ್ ಬ್ರೇಸ್ಲೆಟು, ಇದು ಮಕ್ಕಳಿಗೆ ತುಂಬ ಅವಶ್ಯ. ಇದು ಏನು ಮಾಡುತ್ತೆ, ಮಕ್ಕಳಿಗೆ ಏಕಾಗ್ರತೆಯನ್ನು ಹೆಚ್ಚಿಸುತ್ತೆ, ಸ್ಮರಣ ಶಕ್ತಿಯನ್ನು ವೃದ್ಧಿಸುತ್ತೆ, ಮತ್ತು ಮಗುವಿಗೆ ಓದಿನಲ್ಲಿ ಆಸಕ್ತಿಯನ್ನು ಬೆಳೆಸುತ್ತೆ, ಮತ್ತು ಮಗು ವಿದ್ಯಾಭ್ಯಾಸದಲ್ಲಿ ಮುಂದಕ್ಕೆ ಹೋಗೋದಕ್ಕೆ ಈ ಫ್ಲೋರೈಟ್ ಬ್ರೇಸ್ಲೆಟ್ ಅನುಕೂಲಕರ ಆಗಿದೆ. ಈ ಬ್ರೇಸ್ಲೆಟನ್ನು ಮಗು ಧರಿಸೋದ್ರಿಂದ, ದೊಡ್ಡದಿದ್ರೆ ಚಿಕ್ಕದು ಮಾಡ್ಕೋಬೋದು ಬ್ರೇಸ್ಲೆಟ್, ಅದೇನು ಪ್ರಾಬ್ಲಮ್ ಇಲ್ಲ. ಆದರೆ ಮಗು ಮುಂದಕ್ಕೆ ಸಾಗೋದಕ್ಕೆ ಅಟ್ಲೀಸ್ಟು ಇದು ಹೆಲ್ಪ್ ಮಾಡುತ್ತೆ. ಅದಕ್ಕೆ ಇದನ್ನು ಮಗು ಧರಿಸೋದು ಒಳ್ಳೆಯದು. ಇದನ್ನು ರೇಖಿ ಹೀಲರ್, ರೇಖಿ ಮಾಸ್ಟರ್ಸ್ ಹತ್ರನೇ ಎನರ್ಜೈಸ್ ಮಾಡಿಕೊಂಡು ಧರಿಸೋದು ಒಳ್ಳೆಯದು.
ಇದು ಒಂದಾದರೆ, ಇನ್ನೊಂದು ಅಮೇಥಿಸ್ಟ್ ಅಂತಕ್ಕಂತಹ ಬ್ರೇಸ್ಲೆಟ್. ಇದು ಅಮೇಥಿಸ್ಟ್. ಇದು ಮಕ್ಕಳಿಗೆ ಒಂಥರ ಹೀಲಿಂಗ್ಗೆ ತುಂಬ ಅನುಕೂಲ. ಅಂದರೆ ಮಕ್ಕಳ ಒಂದು ನಕಾರಾತ್ಮಕತೆ ಇದೆ, ಕ್ರೋಧ ಇರುತ್ತೆ, ಹಠ ಇರುತ್ತೆ, ಅಥವಾ ತಿರುಗಿ ಹೇಳೋದು, ಎಲ್ಲದಕ್ಕೂ ತಿರುಗಿ ಹೇಳೋದು. ಅದು ರಾಹು ದಶೆ ಈ ಥರ ಎಲ್ಲ ನಡೆದಾಗ ಸ್ವಲ್ಪ ಇನ್ನೂ ಜಾಸ್ತಿ ಇರುತ್ತೆ, ಅಥವಾ ಕುಜ ದಶೆ. ಹಾಗಾದರೆ ಮಕ್ಕಳಿಗೆ ಈ ರೀತಿ ಸ್ವಲ್ಪ ಅವರ ಒಂದು ಪ್ರಭಾವಳಿಯನ್ನು ಹೀಲ್ ಮಾಡಿ ಅವರನ್ನು ಮುಂದಕ್ಕೆ ಹೋಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಈ ಅಮೇಥಿಸ್ಟ್ ಮತ್ತು ಫ್ಲೋರೈಟ್ ಬ್ರೇಸ್ಲೆಟ್ಗಳು ತುಂಬ ಒಳ್ಳೆಯ ಒಂದು ರೆಮಿಡಿ ಅಂತ ಹೇಳ್ಬೋದು. ಇನ್ನು ನಾಲ್ಕು ಮುಖದ ರುದ್ರಾಕ್ಷಿ. ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಮಗು ಧರಿಸೋದ್ರಿಂದ ಓದಿನಲ್ಲಿ ಆಸಕ್ತಿ ಬರುತ್ತೆ, ಏಕಾಗ್ರತೆ, ಸ್ಮರಣಶಕ್ತಿಗಳು ವೃದ್ಧಿಸುತ್ತೆ, ಮಗುವಿನಲ್ಲಿ ಒಂದು ಥರ ಚೈತನ್ಯವನ್ನು ಇದು ಮೂಡಿಸುತ್ತೆ, ಬುದ್ಧಿಯನ್ನು ಚುರುಕಾಗಿಸುತ್ತೆ. ಇದನ್ನು ಸಹ ಮಗು ಧರಿಸ್ಬೋದು. ಆದರೆ ಇದನ್ನು ಸಹ ಒಂದು ಸರಿಯಾದಂತಹ ವ್ಯಕ್ತಿಗಳಿಂದ ಎನರ್ಜೈಸ್ ಮಾಡಿ ಅದನ್ನು ಧರಿಸೋದು ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟು, ಹಾಗಾದರೆ ಇವುಗಳ ಜೊತೆಯಲ್ಲಿ ಮಗು ಒಂದು ಹಂತದವರೆಗೆ, ಅಂದರೆ ಪ್ರಾರಂಭಿಕ ಹಂತದಲ್ಲಿ ಇವುಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಮುಂದೆ ನಾವು ಅದಕ್ಕೆ ಕರ್ಮದೋಷಗಳನ್ನ ಕಳ್ಕೊಳ್ತಕ್ಕಂಥ ರೆಮಿಡಿ ಹೇಳ್ಬೋದು. ಹಾಗಾದರೆ ಮಗುವಿಗೆ ಪ್ರಾರಂಭಿಕ ಹಂತದಲ್ಲಿ ಇನ್ನೊಂದು ಉತ್ತಮವಾದಂಥ ರೆಮಿಡಿ ರೇಖಿ. ರೇಖಿಯನ್ನು ಕೊಡಿಸ್ತಕ್ಕಂಥದ್ದು. ರೇಖಿ ಹೀಲಿಂಗನ್ನು ಮಾಡೋದಕ್ಕಿಂತಲೂ ರೇಖಿ ಹೀಲಿಂಗ್ ಮಾಡ್ತಾ ಮಾಡ್ತಾ ಬಹಳ ಸಮಯದವರೆಗೆ ಮಾಡಬೇಕಾಗತ್ತೆ. ಆದರೆ ಅದೇ ರೀತಿ ಮಗುವಿಗೆ ರೇಖೆಯನ್ನು ಕೊಡಿಸ್ಬಿಟ್ರೆ ಸರಿ, ಏನಾದರೂ ಒಂದು ಚಿಕ್ಕ ಆಸೆಯನ್ನು ಮಗುವಿನಲ್ಲಿ ಮೂಡಿಸೋದು, ಅದು ತೆಗೆಸ್ಕೊಡ್ತೀನಿ ಅಥವಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಥವಾ ಆ ಮಗುವಿಗೆ ಏನಾದರೂ ಅದಕ್ಕೆ ಇಷ್ಟವಾದದ್ದನ್ನು ನಾನು ಕೊಡಿಸ್ತೀನಿ, ನೀನು ಇದನ್ನು ಮಾಡಿದರೆ, ಒಂದು ತಿಂಗಳು ಅಟ್ಲೀಸ್ಟ್ ಮಗು ಮಾಡಿದರೆ, ರೇಖೆಯನ್ನು ಪ್ರಾಕ್ಟೀಸ್ ಮಾಡಿದರೆ ಮಗುವಿನಲ್ಲಿ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ. ಯಾಕೆಂದರೆ ರೇಖಿ ಮಕ್ಕಳಿಗೆ ಇಂಟ್ಯೂಷನ್ ಪವರನ್ನು ಹೆಚ್ಚಿಸುತ್ತೆ, ಮಕ್ಕಳ ಸ್ಮರಣಾ ಶಕ್ತಿಯನ್ನು ಹೆಚ್ಚಿಸುತ್ತೆ, ಬುದ್ಧಿಯನ್ನು ಚುರುಕಾಗಿಸುತ್ತೆ, ಮನಸ್ಸನ್ನು ಕ್ಲೀನ್ ಮಾಡುತ್ತೆ, ಪ್ರಭಾವಳಿ ಕ್ಲೀನ್ ಆಗುತ್ತೆ. ಮತ್ತು ಸ್ವಲ್ಪ ಮಟ್ಟಿಗೆ ಜಾತಕದಲ್ಲಿನ ಕರ್ಮದೋಷಗಳು ನಿವಾರಣೆ ಆಗೋದಕ್ಕೆ ರೇಖಿ ಖಂಡಿತ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಮಕ್ಕಳಿಗೆ ಅಂತೂ ವಿಶೇಷವಾಗಿ ರೇಖಿ ಹೆಲ್ಪ್ ಆಗುತ್ತೆ. ಈ ರೀತಿ ಮಕ್ಕಳಿಗೆ ರೇಖಿಯನ್ನು ಕೊಡಿಸೋದ್ರಿಂದ ಮಕ್ಕಳಲ್ಲಿ ಬದಲಾವಣೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಮಕ್ಕಳಿಗೆ ನಾವು ಅವರ ವಿದ್ಯಾಭ್ಯಾಸಕ್ಕೆ ಅಟ್ಲೀಸ್ಟ್ ಪ್ರಾರಂಭಿಕ ಹಂತದಲ್ಲಿ ಈ ರೀತಿಯ ನಾವು ಪರಿಹಾರಗಳನ್ನ ಮಾಡಿಕೊಂಡು ಮುಂದೆ ಮಗು ಒಂದು ಉತ್ತಮ ರೀತಿಯಲ್ಲಿ ಮುಂದೆ ಹೋದಾಗ, ಅಥವಾ ಸ್ವಲ್ಪ ಮಟ್ಟಿಗಾದರೂ ಸುಧಾರಣೆ ಆಯಿತು, ನನಗೆ ಸಮಾಧಾನ ಆಯಿತು, ಅಥವಾ ಮಗು ಒಂಚೂರು ಬದಲಾಗ್ತಾ ಇದೆ, ಈ ರೀತಿಯ ಒಂದು ಅಂಶಗಳು ಕಾಣಿಸ್ಕೊಂಡಾಗ ನಾವು ಕರ್ಮದೋಷಗಳಿಗಾಗಿ ಮತ್ತು ಗ್ರಹಗಳ ಸ್ಥಾನಗಳಿಗೆ ಅನುಗುಣವಾಗಿ ಅಲ್ಲಿ ರೆಮಿಡೀಸ್ಗಳನ್ನು ಕೊಟ್ಟು ಮಗುವಿಗೆ ಮುಂದುವರಿಸೋದು ಒಳ್ಳೆಯದು. ಇದಾಗಿತ್ತು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದ.